ನಮಸ್ಕಾರ. ಕೂದಲಿನಿಂದ ಇನ್ನೊಂದು ಸಮಸ್ಯೆ ಇದೆ. ಅದೇನಪ್ಪ ಅಂತಂದರೆ ಮಧ್ಯ ಮಧ್ಯೆ ಈ ಪ್ಯಾಚ್ ಪ್ಯಾಚ್ ಟೈಪು ಕೂದಲು ಉದುರುತ್ತೆ. ಹೇಗಪ್ಪ ಅಂತಂದರೆ ಈಗ ಸೈಡಿಂದ ಕೂದಲು ಉದುರ್ತಾ ಹೋದರೆ, ಹಣೆಯ ಮುಂಭಾಗದಲ್ಲಿ ಕೂದಲು ಉದುರ್ತಾ ಹೋದರೆ ಅದನ್ನು ನೀವು ಕಾರ್ನರ್ ಸೈಟ್ ಅಂತ ಅಂದ್ಕೊಳ್ಳಿ. ಅದೇ ಮಧ್ಯ ಮಧ್ಯ ಉದುರಿದ್ರೆ ಸಣ್ಣ ಪುಟ್ಟ ಈ ಟೆನ್ ಬೈ ಟೆನ್ ಇದ್ದಾಗೆ ಸೈಟ್ ಥರ ಕೂದಲು ಉದುರುತ್ತೆ. ಈಗ ಮುಂದೆಯಿಂದ ಉದುರಿದ್ರೆ ಅಂದರೆ ಸೈಡಿಂದ ಅದು ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್. ಇದಕ್ಕೇನಂತ ಕರಿತೀವಿ? ಆಂಡ್ರೋಜೆನಿಕ್ ಅಲೋಪೀಸಿಯಾ. ಹೆಂಗಸ್ರಿಗೆ ಏನಾಗುತ್ತೆ, ಕೂದಲು ಹಣೆ ಭಾಗದಲ್ಲಿ ಉದುರಲ್ಲ, ಆದ್ರೆ ಕೂದಲು ತೆಳುವಾಗ್ತಾ ಹೋಗುತ್ತೆ, ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್. ಈಗ ಈ ಮಧ್ಯ ಮಧ್ಯ ಪ್ಯಾಚ್ ಪ್ಯಾಚ್ ಟೈಪ್ ಉದುರುತ್ತಲ್ಲ, ಅದನ್ನ ನಾವು ಅಲೋಪೀಸಿಯಾ ಅರಿಯೇಟಾ ಅಂತ ಕರಿತೀವಿ. ಇದು ಯಾಕಾಗುತ್ತೆ, ಇದಕ್ಕೆ Treatment ಏನಪ್ಪಾ? ಈಗ ಫಸ್ಟ್ ಇಮ್ಯುನಿಟಿ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿದೆ, ಕರೋನಾ ಕಾಲ ಅಲ್ವಾ. ಇಮ್ಯುನಿಟಿ ಅಂತಂದ್ರೆ ಯಾವುದೇ ಮೈಕ್ರೋ ಆರ್ಗ್ಯಾನಿಸಮ್ಸ್, ಈ ಸೂಕ್ಷ್ಮ ಜೀವಿಗಳು, ಬ್ಯಾಕ್ಟೀರಿಯಾ, ವೈರಸ್ ನಮ್ಮ ಶರೀರದೊಳಗಡೆ ಪ್ರವೇಶ ಮಾಡಿದಾಗ ನಮ್ಮ ಶರೀರ ಅವುಗಳನ್ನ ಸಾಯಿಸೋದಕ್ಕೆ ಇಟ್ಕೊಂಡಿರೋ ರೋಗ ನಿರೋಧಕ ವ್ಯವಸ್ಥೆ ಅಂದ್ರೆ ಇಮ್ಯುನಿಟಿ. ಇದು ನಿಮಗೆ ಚೆನ್ನಾಗಿ ಗೊತ್ತು. ಈಗ ಆಟೋ ಇಮ್ಯುನಿಟಿ ಅಂತಂದ್ರೇನು? ಈ ನಮ್ಮ ಶರೀರದ ಈ ಇಮ್ಯುನಿಟಿ, ಈ ರೋಗ ನಿರೋಧಕ ವ್ಯವಸ್ಥೆ ಏನಿದೆ, ಬೇರೆ ವೈರಸ್ ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋದ್ರ ಬದಲು ನಮ್ಮ ಶರೀರದ ಅಂಗಗಳ ಮೇಲೆಯೇ ದಾಳಿ ಮಾಡೋದು, ಅದನ್ನು ಡ್ಯಾಮೇಜ್ ಮಾಡೋದು. ಇದು ಯಾವ್ದ್ಯಾವ್ದನ್ನ ಡ್ಯಾಮೇಜ್ ಮಾಡುತ್ತೆ? ಮಂಡಿ ಮೂಳೆನ ಜಾಯಿಂಟ್ನ ಡ್ಯಾಮೇಜ್ ಮಾಡಿದ್ರೆ ರೊಮೆಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಥೈರಾಯ್ಡ್ ಗ್ಲ್ಯಾಂಡ್ನ ಹಾಳು ಮಾಡಿದ್ರೆ ಹೈಪೋಥೈರಾಯ್ಡಿಸಮ್ ಅಂತ ಬರುತ್ತೆ. ಅದೇ ಈ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಏನು ಬರುತ್ತೋ ಅಲ್ಲಿ ಡ್ಯಾಮೇಜ್ ಮಾಡಿದ್ರೆ ನಿಮಗೆ ಡಯಾಬಿಟಿಸ್ ಕಾಣಿಸ್ಕೊಳ್ಳುತ್ತೆ. ಅದೇ ಚರ್ಮದ ಮೇಲೆ ಡ್ಯಾಮೇಜ್ ಮಾಡಿದ್ರೆ ಸೋರಿಯಾಸಿಸ್ ಅಂತ ಆಗುತ್ತೆ, ಇಲ್ಲ ವೈಟ್ ಪ್ಯಾಚ್ ವಿಟಿಲಿಗೋ ಅಥವಾ ತೊನ್ನು ಅಂತ ಆಗುತ್ತೆ. ಇದೇ ರೀತಿ ಏರ್ ಫಾಲಿಕಲ್ಸ್ ಅಂದ್ರೆ ಕೂದಲು ಬುಡನ ಡ್ಯಾಮೇಜ್ ಮಾಡಿದ್ರೆ ಆಗೋದೇ ಈ ಅಲೋಪೇಸಿಯಾ ಎರೇಟಾ ಅಥವಾ ಪ್ಯಾಚ್ ಪ್ಯಾಚ್ ಏರ್ ಲಾಸ್. ಇದಕ್ಕೇನಪ್ಪ Treatment? ಈಗೇನು ಮಾಡಬೇಕು? ಮೈನಾಕ್ಸಿಲ್ ಡ್ರಾಪ್ಸ್, ಈ ಆಂಡ್ರೋಜೆನಿಕ್ ಅಲೋಪೇಸಿಯಾಗೆ ಏನು ಉಪಯೋಗಿಸ್ತೀವೋ ಅದನ್ನೇ ಇಲ್ಲೂ ಕೂಡ ಉಪಯೋಗಿಸ್ಕೋಬೇಕಾಗತ್ತೆ. ಇನ್ನೊಂದು ಕ್ರೀಮ್ ಇದೆ, ಅದು ಆಂಥ್ರಾಲಿನ್ ಅಂತ. ಈ ಕ್ರೀಮ್ನ ಬಳಸಬೇಕು. ಈಗ ಸ್ಕಿನ್ ಡಾಕ್ಟರ್ಗಳು ಏನು ಮಾಡ್ತಾರೆ ಅಂದರೆ ಡರ್ಮಟಾಲಜಿಸ್ಟ್ ಅಥವಾ ಚರ್ಮ ರೋಗ ತಜ್ಞರು ಇಂಜೆಕ್ಷನ್ಗಳನ್ನ ಆ ಜಾಗಕ್ಕೆ ಕೊಡ್ತಾರೆ. ಇದನ್ನ ನೀವು ನಾಲ್ಕು ವಾರಕ್ಕೊಂದ್ಸಲ ಇಲ್ಲವೇ ಆರು ವಾರಕ್ಕೊಂದ್ಸಲ ಮಾಡಿಸ್ಕೊಂಡು ಈ ಸಮಸ್ಯೆನ ಕಡಿಮೆ ಮಾಡ್ಬೋದು. ಟ್ಯಾಬ್ಲೆಟ್ಸ್ನ ತಗೊಳ್ಳೋದ್ರಿಂದ ಈ ಆಟೋ ಇಮ್ಯುನಿಟಿ ಏನಿದೆ ಅದನ್ನ ಇದು ಸ್ವಲ್ಪ ಸಮಾಧಾನ ಮಾಡೋದ್ರಿಂದ, ಕಂಟ್ರೋಲ್ ಮಾಡೋದ್ರಿಂದ ಆಟೋ ಇಮ್ಯುನಿಟಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಈಗಾಗಲೇ ಡ್ಯಾಮೇಜ್ ಆಗಿರೋ ಈ ಏರ್ ಫಾಲಿಕಲ್ಸ್ನ ಇಂಜೆಕ್ಷನ್ ಕೊಟ್ಟು, ಮೈನಾಕ್ಸಿಡಿಲ್ ಕೊಟ್ಟು, ಆಂಥ್ರಾಲಿನ್ ಕ್ರೀಮ್ ಹಾಕಿ ನಾವು ಸರಿ ಮಾಡ್ಕೋಬಹುದು. ಇದು ಮಕ್ಕಳಲ್ಲೂ ಕೂಡ ಆಗುತ್ತೆ, ದೊಡ್ಡವರಲ್ಲೂ ಕೂಡ ಆಗುತ್ತೆ. ನೋಡಿ, ಆಧುನಿಕ ವೈದ್ಯಕೀಯ ವಿಜ್ಞಾನದಲ್ಲೂ ಕೂಡ ಇಷ್ಟೆಲ್ಲ ಸಮಸ್ಯೆ ಇದೆ, ಕಷ್ಟಪಡಬೇಕು. ಈ ರೀತಿ Treatment ಮಾಡ್ಕೊಂಡ್ರು ಕೂಡ ನಿಮಗೆ ಸ್ವಲ್ಪ ರಿಸಲ್ಟ್ ಬರಬೇಕು ಅಂತಂದ್ರೆ ಆರು ತಿಂಗಳು ಕಾಯಬೇಕಾಗುತ್ತೆ. ಆದ್ರೆ ಈ mane maddu ಸುಳ್ಳಲ್ಲಿ ಅಡುಗೆ ಮನೆಯಲ್ಲಿರೋ ಸಾಮಾನುಗಳನ್ನ ಹಾಕಿ ಒಂದು ತಿಂಗಳಲ್ಲಿ ಎರಡು ಅಡಿ ಕೂದಲು ಬೆಳೆಸ್ತೀನಿ ಅಂತ ವಿಡಿಯೋಗಳನ್ನ ಮಾಡ್ತಾರೆ. ನೀವು ಅವುಗಳನ್ನ ಸೀರಿಯಸ್ ಆಗಿ ನೋಡಿ ಟ್ರೈ ಮಾಡ್ತೀರಾ. ಆದ್ರಿಂದ ಕರ್ಬೇವಿನ ಸೊಪ್ಪು ಅರಿಶಿಣನ ಸುಮ್ಮನೆ ವೇಸ್ಟ್ ಮಾಡೋದ್ರ ಬದಲು, ಟೈಮ್ ವೇಸ್ಟ್ ಮಾಡೋದ್ರ ಬದಲು ನೀವು ಚಿತ್ರಾನ್ನ ಮಾಡ್ಕೊಂಡು ತಿನ್ನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡ್ತೀರಾ ಮುಖಕ್ಕೆ ಹಾಕೊಂಡು ತಲೆ ಕೂದಲಿಗೆ ಹಾಕೊಂಡು? ಅದಕ್ಕಾದ್ರೂ ಉಪಯೋಗ ಬರುತ್ತೆ. ಯಾಕೆ ಅಂತಂದ್ರೆ ಇವೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ನಮಗೆ ದುಡ್ಡಿಲ್ಲ ಅಂತೀರ, ಸರಿ, ನಮ್ಗೆ ಅರ್ಥ ಆಗುತ್ತೆ. ಆದರೆ ಸುಮ್ಮನೆ ಈ ಅರಿಶಿನ, ಕರ್ಬೇವಿನ ಸೊಪ್ಪು, ಕಡಲೆ ಹಿಟ್ಟು ಎಲ್ಲ ಟ್ರೈ ಮಾಡಿ ಅವುಗಳನ್ನು ಕೂಡ ಯಾಕೆ ವೇಸ್ಟ್ ಮಾಡಬೇಕು? ಜೊತೆಗೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ, ಜೊತೆಗೆ ಇರೋ ಕೂದಲನ್ನು ಇರೋ ಚರ್ಮನು ಹಾಳು ಮಾಡ್ಕೋತೀರ ಅಷ್ಟೇ. ಆದ್ರಿಂದ ಅರಿಶಿನ, ಕರ್ಬೇವಿನ ಸೊಪ್ಪು ಚಿತ್ರಾನ್ನಕ್ಕೆ, ಕಡಲೆ ಹಿಟ್ಟು ಬೋಂಡ ಮಾಡೋದಕ್ಕೆ ಉಪಯೋಗಿಸಿ. ಸುಮ್ಮನೆ ಅದನ್ನೇ ಯಾಕೆ ವೇಸ್ಟ್ ಮಾಡೋದು? ಅಡಿಗೆಗಾದ್ರೂ ಉಪಯೋಗ ಆಗುತ್ತಲ್ವಾ? ನಮಸ್ಕಾರ.